Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಒಂದು ಗ್ರಾಮ್ ಚಿನ್ನದಿಂದ ಒಂದು ಹತ್ತು ಗ್ರಾಮ್ ಒಳಗಡೆ ಇರುವಂತಹ ಚಿನ್ನದಲ್ಲಿ ಹಾರಗಳನ್ನು, ನೆಕ್ಲೆಸ್ಗಳನ್ನು ಹಾಗೂ ಬಳೆಗಳನ್ನು ಹಾಗೂ ಕಿವಿ ಓಲೆಗಳನ್ನು ಕೂಡ ತೋರಿಸ್ತಾ ಇದ್ದೀನಿ. ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬಾ ಚೆನ್ನಾಗಿದೆ. ಹಾಗೆಯೇ ನನ್ನ ಚಾನಲ್ ಏನಾದರೂ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಾದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ. ಬನ್ನಿ ಹಾಗಾದರೆ ನೋಡ್ಕೊಬರೋಣ. ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಚೋಕರ್ ನೆಕ್ಲೆಸನ್ನು ನೀವು ನೋಡ್ತಾ ಇರ್ಬೋದು. ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಗಳು ನಮಗೆ ಮೂರು ಎಳೆಯಲ್ಲಿ ಈ ಒಂದು ನೆಕ್ಲೆಸಲ್ಲಿ ಬಂದಿರುವಂಥದ್ದು. ಹಾಗೆ ಈ ಒಂದು ಚೋಕರ್ ಪೆಂಡೆಂಟಲ್ಲಿ ಗ್ರೀನ್ ಸ್ಟೋನ್ ಹಾಗೂ ವೈಟ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ನಮಗೆ ಒಂದು ಗ್ರೀನ್ ಕಲರ್ ಬೀಡ್ಸನ್ನು ಹಾಗೂ ಒಂದು ಮುತ್ತಿನ ಮಣಿಯನ್ನು ಈ ಒಂದು ಪೆಂಡೆಂಟಲ್ಲಿ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ಈ ಒಂದು ನೆಕ್ಲೆಸಲ್ಲಿ ಇರುವಂತಹ gold ನಮಗೆ ಎರಡು ಗ್ರಾಮು ಏಳು ಮಿಲಿಯಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ M B jewellery shop ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಅಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಬ್ರೇಸ್ಲೆಟ್ನ ನೀವು ನೋಡ್ತಾ ಇರ್ಬೋದು. ನಮಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಕರಿಮಣಿಯನ್ನು ಕೊಟ್ಟಿರುವಂಥದ್ದು. ಹಾಗೆ ನಮಗೆ ಇದು ಪೆಂಡೆಂಟ್ ರೀತಿಯಲ್ಲಿ ಫ್ರಂಟಲ್ಲಿ ನೋಡ್ತಾ ಇರ್ಬೋದು. ವೈಟ್ ಸ್ಟೋನಲ್ಲಿ ನಮಗೆ ತುಂಬ ಚೆನ್ನಾಗಿ ನಮಗೆ ಒಂದು ಡಿಸೈನನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆಯೇ ಬ್ಯಾಕ್ ಸೈಡಲ್ಲಿ ಅಡ್ಜಸ್ಟಬಲ್ ರಿಂಗ್ ಕೂಡ ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ P S G gold ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಇದರಲ್ಲಿ ಇರುವಂತಹ gold ನಮಗೆ ಮೂರು ಗ್ರಾಮು ಎಂಟುನೂರ ಅರವತ್ತು ಮಿಲಿಯಷ್ಟು ಇರುವಂಥದ್ದು. ಶಾಪಿನ ನಂಬರ್ನ ಕೊಟ್ಟಿದ್ದೀನಿ ಫ್ರೆಂಡ್ಸ್, ನೋಡ್ಬೋದು ನೀವು ಸ್ಕ್ರೀನ್ ಮೇಲೆ. ನಿಮಗೆ ಈ ಒಂದು ಡಿಸೈನ್ಸ್ಗಳೇನಾದರೂ ಇಷ್ಟ ಆಯಿತು ಅಂದರೆ ಅಲ್ಲೇ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ಈ ಒಂದು ಡಿಸೈನ್ನ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಫ್ರೆಂಡ್ಸ್, ಡಿಸ್ಕ್ರಿಪ್ಷನಲ್ಲಿ ನಾನು ಒಂದು ಈ ರೀ ಇದೇ ರೀತಿಯಾದ ಒಂದು ಚಿನ್ನದ ರೀತಿಯಲ್ಲೇ ಕಾಣುವಂಥ ಒಂದು ಆರ್ಟಿಫಿಷಿಯಲ್ ಡಿಸೈನ್ಸ್ಗಳನ್ನ ಒಂದು ಲಿಂಕನ್ನು ಕೂಡ ಕೊಟ್ಟಿರ್ತೀನಿ. ಇವಾಗ ನಮಗೆ ಫ್ಲಿಪ್ಕಾರ್ಟಲ್ಲಿ ಹಾಗೂ ಮಿಂತ್ರದಲ್ಲಿ ಕೂಡ ಆಫರ್ ನಡೀತಾ ಇರೋದ್ರಿಂದ ತುಂಬ ಕಡಿಮೆ ಬೆಲೆಗೆ ನಮಗೆ ಸಿಗ್ತಾ ಇದೆ. ನಿಮ್ಗೆ ಯಾರಿಗಾದರೂ ಈ ರೀತಿಯಾದ ಒಂದು ಒಡವೆಗಳು ಬೇಕು ಅಂತಂದರೆ ಆ ಒಂದು ಲಿಂಕ್ ಮೂಲಕ ನೀವು ತಗೋಬೋದು. ಹಾಗೆಯೇ ಜ್ಯುವೆಲರಿ ಬಾಕ್ಸ್ಗಳ ಒಂದು ಆಫರ್ ಕೂಡ ನಡೀತಾ ಇದೆ, ಅದರದ ಒಂದು ಲಿಂಕನ್ನು ಕೂಡ ಕೊಟ್ಟಿರ್ತೀನಿ. ನಿಮಗೆ ಯಾವ ಒಂದು ಡಿಸೈನ್ಸ್ಗಳು ಬೇಕು, ಯಾವ ಒಂದು ಜ್ಯುವೆಲರಿಗಳು ಬೇಕು ಅನ್ನೋದನ್ನ ನೀವು ಫ್ಲಿಪ್ಕಾರ್ಟಲ್ಲಾಗಿರ್ಬೋದು, ಮಿಂತ್ರದಲ್ಲಾಗಿರ್ಬೋದು ಆ ಲಿಂಕ್ ಮೂಲಕ ಚೆಕ್ ಮಾಡೋದು ತಗೊಳ್ಳೋದ್ರಿಂದ, ಆ ಲಿಂಕ್ ಮೂಲಕನೇ ನೀವು ತಗೊಳ್ಳೋದ್ರಿಂದ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗ್ತಾ ಇದೆ. ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಪೆಂಡೆಂಟನ್ನು ನೀವು ನೋಡ್ತಾ ಇರ್ಬೋದು. ಈ ಒಂದು ಪೆಂಡೆಂಟು ನಮಗೆ ಹುಕ್ಕಿರುವಂತಹ ಪೆಂಡೆಂಟು. ಇದು ನೀವು ಎಕ್ಸ್ಟ್ರಾ ಒಂದು ಹಾರಗಳಿಗಾಗಿರ್ಬೋದು, ಹಾಗೆ ಒಂದು ಸಿಂಪಲ್ ಚೈನ್ಗೂ ಕೂಡ ಹಾಕೋಬೋದು, ಹಾಗೆ ಬೀಡ್ಸ್ ಇರುವಂಥ ಹಾರಗಳಿಗಾಗಿರ್ಬೋದು. ಒಂದು ಕ್ರಿಸ್ಟಲ್ ಬೀಡ್ಸಲ್ಲಿ ನಮಗೆ ಅದರಲ್ಲಿ ಏನು gold ಹಾಕೊಳ್ಳದೆ ಬರೀ ಸಿಂಪಲ್ ಆಗಿ ನಮಗೆ ಕ್ರಿಸ್ಟಲ್ ಬೀಡ್ಸ್ ಎಲ್ಲ ಕಲರ್ನ ಒಂದು ಕ್ರಿಸ್ಟಲ್ ಬೀಡ್ಸ್ಗಳನ್ನು ಕೂಡ ನಾವು ನೆಕ್ಲೆಸ್ ಆಗಿ ನಾವು ಥ್ರೆಡ್ಡಲ್ಲಿ ನೇಯಿಸಿ ಇಟ್ಕೊಂಡ್ರೆ ಈ ರೀತಿಯಾದ ಒಂದು ಪೆಂಡೆಂಟ್ನ ಇಟ್ಕೊಂಡು ನಾವು ಎಲ್ಲ ಒಂದು ನೆಕ್ಲೆಸ್ಗಳಿಗೂ ಕೂಡ ಹಾಕೋಬೋದು. ತುಂಬಾ ಒಂದು ಚೆನ್ನಾಗಿ ಕೂಡ ಇರುತ್ತೆ. ಹಾಗೆ ಎಲ್ಲ ಸ್ಯಾರಿಗೂ ಡ್ರೆಸ್ಸಿಗೂ ಮ್ಯಾಚ್ ಆಗುವ ಹಾಗೆ ನಾವು ಒಂದು gold jewellery ಹಾಕಿದಂಗೂ ಕೂಡ ಆಗುತ್ತೆ. ನೋಡ್ಬೋದು, ಇದು ನಮಗೆ ಮೂರು ಗ್ರಾಮು ಮುನ್ನೂರ ಎಂಬತ್ತು ಮಿಲಿಯಲ್ಲಿ ನಮಗೆ ಈ ಒಂದು ಪೆಂಡೆಂಟ್ ಸಿಗ್ತಾ ಇರುವಂಥದ್ದು. ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಪಿ ಎಸ್ ಜಿ ಗೋಲ್ಡ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಬ್ರೇಸ್ಲೆಟ್ನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ನಮಗೆ ಒಂದು ಡೈಮಂಡ್ ಶೇಪಲ್ಲಿ ನಮಗೆ ವೈಟ್ ಸ್ಟೋನನ್ನು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ಇದರಲ್ಲಿ. ಹಾಗೆ ಸಿಂಪಲ್ ಆಗಿ ನಮಗೆ ಇದು ಈ ಒಂದು ಚೈನ್ ಬಂದಿರುವಂಥದ್ದು. ಇದು ಇದರಲ್ಲಿ ನಮಗೆ ಮೂರು ಗ್ರಾಮ್ ಅಷ್ಟು ಇರುವಂಥದ್ದು. ಇದು ನಮಗೆ ಸೋಮವಾರಪೇಟೆನಲ್ಲಿ ಇರುವಂಥ rajashree jewellery shop ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಇಯರಿಂಗ್ಸ್ಗಳನ್ನ ನೀವು ನೋಡ್ತಾ ಇರ್ಬೋದು. ಇವೆಲ್ಲವೂ ಕೂಡ ಹುಕ್ಕಿರುವಂಥ ಇಯರಿಂಗ್ಸ್ಗಳು. ನಾನು ಒಟ್ಟಿಗೆ ಐದು ಡಿಸೈನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಇವೆಲ್ಲ ನಮಗೆ ಒಂದು ಎರಡು ಗ್ರಾಮಿಂದ ಮೂರು ಗ್ರಾಮಲ್ಲಿ ಆಗುವಂತಹ ಒಂದು ಇಯರಿಂಗ್ಸ್ಗಳು. ನಾವು ಎಕ್ಸ್ಟ್ರಾ ಏನಾದರೂ ಹುಕ್ಕನ್ನು ಇಟ್ಕೊಂಡು ಮಾಡಿಸ್ಕೊಂಡಿದ್ದೀವಿ ಅಂತಂದರೆ ಅದಕ್ಕೆ ನಮಗೆ ಹುಕ್ಕಿನ ಅವಶ್ಯಕತೆ ಇರೋದಿಲ್ಲ. ಆವಾಗ ನಮಗೆ ಒಂದು ಒಂದೂವರೆ ಗ್ರಾಮಲ್ಲಿ ಕೂಡ ಈ ರೀತಿಯಾದ ಒಂದು ಇಯರಿಂಗ್ಸ್ಗಳನ್ನ ಮಾಡಿಸ್ಕೋಬೋದು. ಒಂದು ಹುಕ್ಕನ್ನು ನಾವು ಎಕ್ಸ್ಟ್ರಾ ಒಂದು ಚೆನ್ನಾಗಿ ಮಾಡಿಸಿಟ್ಕೊಂಡ್ವಿ ಅಂತಂದರೆ ತುಂಬ ಗ್ರ್ಯಾಂಡಾಗಿ ನಾವು ಅದಕ್ಕೆ ನಮಗೆ ಈ ರೀತಿಯಾದ ಒಂದು ಬೀಡ್ಸ್ಗಳನ್ನ ಎಲ್ಲ ನಾವು ತುಂಬ ಒಂದು ಅರ್ಧ ಗ್ರಾಮಲ್ಲಿ, ಒಂದು ಗ್ರಾಮಲ್ಲಿ, ಎರಡು ಗ್ರಾಮಲ್ಲಿ ಎಲ್ಲ ತುಂಬ ಚೆನ್ನಾಗಿ ನಾವು ಮಾಡಿಸ್ಕೊಂಡು ಹಾಕೋಬೋದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ MB jewellery ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಯಿತು ಅಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಚೋಕಾರ್ ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಈ ಒಂದು ಚೋಕಾರ್ ಪೆಂಡೆಂಟಲ್ಲಿ ನಮಗೆ ವೈಟ್ ಸ್ಟೋನ್ ಹಾಗೂ ಪಿಂಕ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ನಮಗೆ ಮುತ್ತಿನ ಮಣಿಯನ್ನು ಎರಡು ಸೈಜಲ್ಲಿ ನಮಗೆ ಕುಚ್ಚನ್ನಾಗಿ ಕೂಡ ಇದರಲ್ಲಿ ಕೊಟ್ಟಿರುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆ ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯನ್ನು ಮೂರು ಎಳೆಯಲ್ಲಿ ಈ ಒಂದು ನೆಕ್ಲೆಸ್ನಲ್ಲಿ ನಾವು ನೋಡ್ಬೋದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆಯೇ ಇದರಲ್ಲಿ ಇರುವಂತಹ gold ನಮಗೆ ಎರಡು ಗ್ರಾಮು ನಾಲ್ಕು ಮಿಲಿಯಷ್ಟು ಇರುವಂಥದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ MB jewellery ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನಲ್ಲಿ ಇರುವಂಥ ಇನ್ನು ನ್ಯೂ ಡಿಸೈನ್ಸ್ಗಳನ್ನ ನೀವು ನೋಡಬೇಕು, ಹೆಚ್ಚಿನ ಒಂದು ಕಲೆಕ್ಷನ್ಗಳನ್ನ ನೀವು ನೋಡಬೇಕು ಅಂತಂದರೆ ನೀವು ಡೈರೆಕ್ಟಾಗಿ ಶಾಪ್ಗೆ ಹೋಗೋದ್ರಿಂದ ನೀವು ಅಲ್ಲಿ ಇನ್ನೂ ತುಂಬ ಡಿಸೈನ್ಸ್ಗಳನ್ನ ನೀವು ಅಲ್ಲಿ ನೋಡಿ ತೊಗೋಬೋದು. ಇಲ್ಲ ಅಂತಂದರೆ ನೀವು ಈ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಚೋಕರ್ ನೆಕ್ಲೆಸ್ಗಳನ್ನ ನೀವು ನೋಡ್ತಾ ಇರ್ಬೋದು. ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬಾ ಚೆನ್ನಾಗಿದೆ. ಹಾಗೆಯೇ ಇದು ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆಯೇ ಇಲ್ಲಿ ನೋಡ್ಬೋದು ಗ್ರೀನ್ ಕಲರ್ ಬೀಡ್ಸ್ಗೆ ನಮಗೆ ಮಧ್ಯೆ ಮಧ್ಯದಲ್ಲಿ ನಮಗೆ ಒಂದು gold ಬೀಡ್ಸನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆಯೇ ಇದರಲ್ಲಿ ಪೆಂಡೆಂಟಲ್ಲಿ ಕೂಡ ನಮಗೆ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥದ್ದು. ಹಾಗೆ ಮೀಡಿಯಂ ಸೈಜಿನ ಒಂದು ಚಿನ್ನದ ಮಣಿಗಳನ್ನು ನಮಗೆ ಒಂದು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಪಿಂಕ್ ಸ್ಟೋನ್ ಕೂಡ ಇರುವಂಥದ್ದು. ಇದು ನಮಗೆ ಮಂಗಳೂರಿನಲ್ಲಿ ಇರುವಂಥ papular gold mart shop ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು.
ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ನವರತ್ನದ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ನಮಗೆ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯನ್ನು ಎಲ್ಲದಕ್ಕೂ ಕೂಡ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆಯೇ ಇದರಲ್ಲಿ ಇರುವಂತಹ gold ನಮಗೆ ಐದು ಗ್ರಾಮು ಇನ್ನೂರ ಅರವತ್ತು ಮಿಲಿ ಅಷ್ಟೇ ಇರುವಂಥದ್ದು. ಆದರೆ ನಿಜವಾಗ್ಲೂ ಇದನ್ನ ವೇರ್ ಮಾಡಿದಾಗ ಒಂದು ಹನ್ನೆರಡು ಗ್ರಾಮಲ್ಲಿ ಇರುವಂತಹ ಒಂದು ನೆಕ್ಲೆಸ್ಗಳೆಲ್ಲ ಯಾವ ರೀತಿಯಾಗಿ ಕಾಣುತ್ತೋ ಅಷ್ಟು ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಪಿ ಎಸ್ ಜಿ ಗೋಲ್ಡ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಇದು ನೋಡಲಿಕ್ಕೆ ನಿಜವಾಗ್ಲೂ ತುಂಬ ಸಿಂಪಲ್ ಆಗಿರುವಂಥ ಒಂದು ಚೈನ್ ಅಂತಲೇ ಹೇಳ್ಬೋದು. ಆದರೆ ಇದಕ್ಕೆ ಒಂದು ಎಕ್ಸ್ಟ್ರಾ ಏನಾದ್ರು ಒಂದು ಹುಕ್ಕಿರುವಂಥ ಪೆಂಡೆಂಟ್ನ ನೀವು ಹಾಕೊಂಡು ವೇರ್ ಮಾಡಿದ್ರಿ ಅಂತಂದರೆ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಇಲ್ಲ ನಮಗೆ ಬೇಡ, ನಮಗೆ ಪೆಂಡೆಂಟ್ ಬೇಡ, ಹೀಗೇನೆ ವೇರ್ ಮಾಡ್ತೀವಿ ಅಂದರೂ ಕೂಡ ಇದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಇರುವಂತಹ gold ನಮಗೆ ಹತ್ತು ಗ್ರಾಮ್ ಅಷ್ಟು ಇರುವಂಥದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಪಿ ಎಸ್ ಜಿ ಗೋಲ್ಡ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ನೋಡ್ಬೋದು, ಇದು ಬ್ಯಾಕ್ ಸೈಡಲ್ಲಿ ನಮಗೆ ತುಂಬ ಸಿಂಪಲ್ ಆಗಿ ಚೈನನ್ನು ಕೂಡ ಕೊಟ್ಟಿರುವಂಥದ್ದು. ಫ್ರಂಟಲ್ಲೆಲ್ಲ ನಮಗೆ ತುಂಬ ಚೆನ್ನಾಗಿ ನಮಗೆ ಡಿಸೈನ್ಸ್ ಕೂಡ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಕರಿಮಣಿ ಚೈನನ್ನು ನೀವು ನೋಡ್ಬೋದು. ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಕರಿಮಣಿಯನ್ನು ನಮಗೆ ಎರಡು ಎಳೆಯಲ್ಲಿ ಕೊಟ್ಟಿರುವಂಥದ್ದು. ಹಾಗೆ ನಮಗೆ ಫ್ರಂಟಲ್ಲಿ ನಮಗೆ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಜೋಮಾಲದ ಗುಂಡುಗಳನ್ನು ನಮಗೆ ಒಂದು ಮೋಹನ್ ಮಾಲ ಡಿಸೈನಲ್ಲಿ ನಮಗೆ ಈ ಒಂದು ಗುಂಡುಗಳು ಬಂದಿರುವಂಥದ್ದು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಂದು ಐದು ಗುಂಡುಗಳನ್ನ ನಮಗೆ ಮೋಹನ್ ಮಾಲ ಡಿಸೈನಲ್ಲಿ ಕೂಡ ಕೊಟ್ಟಿರುವಂಥದ್ದು. ಬ್ಯಾಕ್ ಸೈಡಲ್ಲಿ ನಮಗೆ ಸಿಂಪಲ್ ಚೈನ್ ಕೂಡ ಬಂದಿರುವಂಥದ್ದು, ಅಡ್ಜಸ್ಟಬಲ್ ರಿಂಗ್ ಕೂಡ ಇರುವಂಥದ್ದು. ಇದರಲ್ಲಿ ಇರುವಂತಹ gold ನಮಗೆ ಆರು ಗ್ರಾಮು ನೂರ ಎಂಬತ್ತಾರು ಮಿಲಿಯಷ್ಟು ಇರುವಂಥದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಪಿ ಎಸ್ ಜಿ ಗೋಲ್ಡ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಈ ಒಂದು ಹವಳದ ಹಾರನ. ಇದಕ್ಕೆ ಕೂಡ ಒಂದು ಹವಳದ ಮಣಿಯ ಸೈಜ್ನಲ್ಲೇ ನಮಗೆ ಒಂದು ಚಿನ್ನದ ಗುಂಡುಗಳನ್ನು ಕೂಡ ಕೊಟ್ಟಿರುವಂಥದ್ದು. ಇದರಲ್ಲಿ ಇರುವಂತಹ gold ನಮಗೆ ಹತ್ತು ಗ್ರಾಮ್ ಅಷ್ಟು ಇರುವಂಥದ್ದು. ಇದು ಕೂಡ ನಮಗೆ ಸೋಮವಾರಪೇಟೆಯಲ್ಲಿ ಇರುವಂಥ rajashree jewellery shop ಸಿಗ್ತಾ ಇರುವಂಥದ್ದು. ಈ ಒಂದು ಶಾಪಿನ ನಂಬರ್ನ ನಾನು ಮೊದಲೇ ಕೊಟ್ಟಿದ್ದೀನಿ ಸ್ಟಾರ್ಟಿಂಗ್ ವಿಡಿಯೋದಲ್ಲಿ, ನೋಡ್ಬೋದು. ಆ ಒಂದು ಡಿಸೈನಲ್ಲಿ ನೀವು ಅದೇ ಆ ಒಂದು ಡಿಸೈನಲ್ಲಿ ಏನು ನಂಬರ್ ಇದೆಯೋ ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಹಾರನ ನೀವು ನೋಡ್ತಾ ಇರ್ಬೋದು. ಇದು ನಮಗೆ ನೋಡುವಾಗಲೇ ಇದರಲ್ಲಿ ಒಂದು ಹದಿನೈದು ಗ್ರಾಮ್ ಎಲ್ಲ ಇರ್ಬೋದೇನೋ ಅಂತಲೇ ಅನಿಸ್ಬಿಡುತ್ತೆ ಅಲ್ವಾ? ಆದರೆ ಇದರಲ್ಲಿ ಒಂದು ಪವನ್ ಕೂಡ ಇಲ್ಲ, ಅಂದರೆ ಎಂಟು ಗ್ರಾಮ್ ಕೂಡ ಇಲ್ಲ ನಮಗೆ. ನೋಡ್ತಾ ಇರ್ಬೋದು, ಏಳು ಗ್ರಾಮು ಮುನ್ನೂರ ಎಂಬತ್ತು ಮಿಲಿ ಅಷ್ಟೇ ಇರುವಂಥದ್ದು. ಪೆಂಡೆಂಟ್ ಕೂಡ ಸೇರಿ ನಮಗೆ ಪೆಂಡೆಂಟ್ ಕೂಡ ತುಂಬ ಗ್ರ್ಯಾಂಡಾಗಿ ಬಂದಿದೆ ಇದರಲ್ಲಿ. ಹಾಗೆಯೇ ನೋಡ್ತಾ ಇರ್ಬೋದು, ಬೀಡ್ಸ್ ಕೂಡ ನಾಲ್ಕು ಡಿಸೈನಲ್ಲಿ ನಮಗೆ ಇದರಲ್ಲಿ ಬೀಡ್ಸ್ ಬಂದಿರುವಂಥದ್ದು. ಫುಲ್ ನಮಗೆ gold ಬೀಡ್ಸ್ ಬಂದಿರುವಂಥದ್ದು ನೋಡ್ಬೋದು. ಪೆಂಡೆಂಟಲ್ಲಿ ಕೂಡ ನಮಗೆ ಒಂದು ಪಿಂಕ್ ಸ್ಟೋನ್ ಹಾಗೂ ಗ್ರೀನ್ ಕಲರ್ ಬೀಡ್ಸ್ ಹಾಗೂ ಪಿಂಕ್ ಕಲರ್ ಬೀಡ್ಸನ್ನು ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆಯೇ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ನಿಜವಾಗ್ಲೂ ಪೆಂಡೆಂಟ್ ಅಂತೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂಥ papular gold mart ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಫ್ರೆಂಡ್ಸ್, ನಿಮಗೆ ಈ ಒಂದು ಡಿಸೈನ್ಸ್ಗಳು ಎಲ್ಲವೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಪೆಂಡೆಂಟನ್ನು ನೀವು ನೋಡ್ತಾ ಇರ್ಬೋದು. ಈ ಒಂದು ಪೆಂಡೆಂಟಲ್ಲಿ ಕೂಡ ನಮಗೆ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥದ್ದು ನಾವಿಲ್ಲಿ ನೋಡ್ಬೋದು. ಹಾಗೆ ಪಿಂಕ್ ಕಲರ್ ರೂಬಿ ಮಣಿಯನ್ನ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಆ ಒಂದು ರೂಬಿ ಮಣಿಗೆ ನಮಗೆ gold ಇಂದ ಕ್ಯಾಪನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಒಂದು ಚಿಕ್ಕ ಚಿಕ್ಕ ಒಂದು ಮುತ್ತಿನ ಮಣಿಯನ್ನ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು ನಾವಿಲ್ಲಿ ನೋಡ್ತಾ ಇರ್ಬೋದು. ಇದರಲ್ಲಿ ಇರುವಂತಹ gold ನಮಗೆ ಹತ್ತು ಗ್ರಾಮು ಮೂವತ್ತು ಮಿಲಿ ಅಷ್ಟೇ ಇರುವಂಥದ್ದು. ಇದು ನಮಗೆ ಮಂಗಳೂರಿನಲ್ಲಿ ಇರುವಂತಹ papular gold mart shop ಅಲ್ಲಿ ಸಿಗ್ತಾ ಇರುವಂಥದ್ದು.
ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಫ್ರೆಂಡ್ಸ್, ಈ ರೀತಿಯಾದ ಒಂದು ಪೆಂಡೆಂಟ್ನ ನಾವು ಇಟ್ಕೊಂಡು ಎಲ್ಲ ರೀತಿಯ ಹಾರಗಳಿಗೆ, ನೆಕ್ಲೆಸ್ಗಳಿಗೂ ಕೂಡ ಒಂದು ಸಿಂಪಲ್ ಆಗಿರುವಂಥ ಒಂದು ಚೈನ್ಗೆ ಕೂಡ ವೇರ್ ಮಾಡ್ಬೋದು. ಒಂದು ಹುಕ್ಕಿರುವಂತಹ ಈ ಒಂದು ಪೆಂಡೆಂಟು ಇದು ನೋಡ್ತಾ ಇರ್ಬೋದು ನೀವು. ಈ ರೀತಿಯಾದ ಒಂದು ಹುಕ್ಕಿರುವಂಥ ಒಂದು ಪೆಂಡೆಂಟ್ನ, ತುಂಬ ಗ್ರ್ಯಾಂಡ್ ಆಗಿರುವಂಥ ಒಂದು ಪೆಂಡೆಂಟ್ನ ಇಟ್ಕೊಂಡು ಒಂದು ಕ್ರಿಸ್ಟಲ್ ಬೀಡ್ಸಲ್ಲಿ ಕೂಡ ತುಂಬ ಕಲರ್ಗಳಲ್ಲಿ ಇಟ್ಕೊಂಡು ನಾವು ಸ್ಯಾರಿಗೆ, ಡ್ರೆಸ್ಸಿಗೆ ಎಲ್ಲದಕ್ಕೂ ಮ್ಯಾಚ್ ಆಗುವ ಹಾಗೆ ಎಲ್ಲ ರೀತಿಯ ಕಲರ್ಗಳನ್ನ ಹಾಕಿಕೊಂಡು ನಾವು ಈ ರೀತಿ ಒಂದು ಪೆಂಡೆಂಟ್ನ ನಾವು ಇದಕ್ಕೆ ಹಾಕೊಂಡು ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಚೋಕರ್ ನೆಕ್ಲೆಸ್ ಹಾಗೂ ಇಯರಿಂಗ್ ಸೆಟ್ಟನ್ನು ನೀವು ನೋಡ್ತಾ ಇರ್ಬೋದು. ಈ ಒಂದು ಚೋಕರ್ ನೆಕ್ಲೆಸ್ ಅಲ್ಲಿ ನಮಗೆ ಯಾವ ರೀತಿಯಾಗಿ ಪೆಂಡೆಂಟ್ ಇದೋ ಅದೇ ಸೇಮ್ ಡಿಸೈನ್ ಅಲ್ಲಿ ಕೂಡ ನಮಗೆ ಇಯರಿಂಗ್ಸ್ ಕೂಡ ಬಂದಿರುವಂಥದ್ದು. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು, ಇದರಲ್ಲಿ ಕೂಡ ಒಂದು ವೈಟ್ ಸ್ಟೋನ್, ಪಿಂಕ್ ಸ್ಟೋನ್ ಇರುವಂಥದ್ದು. ಹಾಗೆ ನಮಗೆ ಕುಚ್ಚನ್ನಾಗಿ ಕೂಡ ನಮಗೆ ಒಂದು ಪಿಂಕ್ ಕಲರ್ ಬೀಡ್ಸ್ ಅನ್ನ ಹಾಗೂ ಒಂದು ಮುತ್ತಿನ ಮಣಿಯನ್ನ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಮೆರೂನ್ ಕಲರ್ ರೂಬಿ ಮಣಿಯನ್ನ ಕೂಡ ಈ ಒಂದು ನೆಕ್ಲೆಸ್ ಅಲ್ಲಿ ಮೂರು ಎಳೆಯಲ್ಲಿ ಕೂಡ ಕೊಟ್ಟಿರುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂಥದ್ದು. ಈ ಒಂದು ನೆಕ್ಲೆಸ್ ಹಾಗೂ ಇಯರಿಂಗ್ಸ್ ಇಂದ ನಮಗೆ ಒಂದು ಹತ್ತು ಗ್ರಾಮ್ ಅಲ್ಲಿ ಆಗ್ತಾ ಇರುವಂತದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ಪಿ ಎಸ್ ಜಿ gold shop ಅಲ್ಲಿ ಸಿಗ್ತಾ ಇರುವಂತದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಇಯರಿಂಗ್ಸ್ ನ ಕೂಡ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂತಹ ಒಂದು ಕಿವಿ ಓಲೆನ ನಾವಿಲ್ಲಿ ನೋಡ್ಬೋದು. ಇದರಲ್ಲಿ ಕೂಡ ಗ್ರೀನ್ ಸ್ಟೋನ್ ಹಾಗೂ ಪಿಂಕ್ ಸ್ಟೋನ್ ಕೂಡ ಇರುವಂತದ್ದು. ಹಾಗೆ ನೀವು ಒಂದು ಹ್ಯಾಂಗಿಂಗ್ ಅಲ್ಲಿ ಕೂಡ ನೋಡ್ಬೋದು, ಒಂದು ಪಿಕಾಕ್ ಡಿಸೈನ್ ಇರುವಂತದ್ದು. ಹಾಗೆ ಗ್ರೀನ್ ಕಲರ್ ಬೀಡ್ಸ್ ಅನ್ನ ಹಾಗೂ ಒಂದು ಮುತ್ತಿನ ಮಣಿಯನ್ನ ತುಂಬಾ ಚೆನ್ನಾಗಿ ಎಳೆ ಎಳೆಯಾಗಿ ಕೂಡ ಕೊಟ್ಟಿರುವಂತದ್ದು ನಾವಿಲ್ಲಿ ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ನಮಗೆ ಆರು ಗ್ರಾಮ್ ಅಲ್ಲಿ ಇರುವಂತದ್ದು. ನಾನು ಮೊದಲೇ ಇದು ಸೇಮ್ ಡಿಸೈನ್ ಅಲ್ಲಿ ನಾನು ಸೇಮ್ ಗ್ರಾಮ್ ಅಲ್ಲಿ ನಾನು ಪಿಂಕ್ ಕಲರ್ ಬೀಡ್ಸ್ ಅಲ್ಲಿ ತೋರಿಸಿದ್ದೆ. ಹಾಗೆ ಇದು ಗ್ರೀನ್ ಕಲರ್ ಬೀಡ್ಸ್ ಅಲ್ಲಿ ಇರುವಂತದ್ದನ್ನ ನಾವಿಲ್ಲಿ ನೋಡ್ಬೋದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಎನ್ ಜೆ ಜ್ಯುವೆಲರಿ ಶಾಪ್ ಅಲ್ಲಿ ಸಿಗ್ತಾ ಇರುವಂತದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಹಾಗೆಯೇ ಫ್ರೆಂಡ್ಸ್, ನೀವು ನಿಯರ್ ಇದ್ರೆ ಡೈರೆಕ್ಟಾಗಿ ಶಾಪ್ಗೆ ಹೋಗಿ ತಗೋಬಹುದು. ಇಲ್ಲಾಂದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಬ್ಯಾಂಗಲ್ನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಇರುವಂತಹ gold ಮೂರು ಗ್ರಾಮು ಆರುನೂರ ಮೂವತ್ತು ಮಿಲಿ ಅಷ್ಟೇ ಇರುವಂಥದ್ದು. ನಮಗೆ ಇದು ಕೂಡ ಸ್ಯಾರಿಗೆ, ಡ್ರೆಸ್ಗೆ ಎಲ್ಲದಕ್ಕೂ ಕೂಡ ಚೆನ್ನಾಗಿರುತ್ತೆ. ಡೈಲಿ ಯೂಸ್ಗೆ ಕೂಡ ನಾವು ಒಂದು ಡ್ರೆಸ್ಸಿಗೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದರಲ್ಲಿ ಕೂಡ ನಾವು ನೋಡ್ತಾ ಇರ್ಬೋದು, ಒಂದು ಬಟರ್ಫ್ಲೈ ಡಿಸೈನಲ್ಲಿ ನಮಗೆ ವೈಟ್ ಸ್ಟೋನ್ ಕೂಡ ಬಂದಿರುವಂಥದ್ದು ನಾವಿಲ್ಲಿ ನೋಡ್ತಾ ಇರ್ಬೋದು. ಇದು ನಮಗೆ ಮಂಗಳೂರಿನಲ್ಲಿ ಇರುವಂಥ papular gold mart shop ಅಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಫ್ರೆಂಡ್ಸ್, ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಅಲ್ಲೇ ಸ್ಕ್ರೀನ್ ಮೇಲೆ ನಾನು ಶಾಪಿನ ನಂಬರ್ನ ಕೊಟ್ಟಿರ್ತೀನಿ. ನೀವು ಆ ಒಂದು ನಂಬರ್ಗೆ ನೀವು ಆ ಒಂದು ಡಿಸೈನ್ನ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಜೋಮಾಲದ ಗುಂಡಿನ ಹಾರನ ನೀವು ನೋಡ್ತಾ ಇರ್ಬೋದು. ನಮಗೆ ಬ್ಲ್ಯಾಕ್ ಕಲರ್ ಥ್ರೆಡ್ ಬಂದಿರುವಂಥದ್ದು. ಇದು ಥ್ರೆಡ್ಡಲ್ಲಿ ನಮಗೆ ಒಂದು ಜೋಮಾಲದ ಗುಂಡುಗಳನ್ನು ನಮಗೆ ಈ ಒಂದು ಥ್ರೆಡ್ಡಲ್ಲಿ ನೇಯ್ದಿರುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಬ್ಯಾಕ್ ಸೈಡಲ್ಲಿ ಕೂಡ ಬ್ಲ್ಯಾಕ್ ಕಲರ್ ಥ್ರೆಡ್ ಇರುವಂಥದ್ದು. ಹಾಗೆ ಒಂದೆಳೆ ಇರುವಂಥ ಈ ಒಂದು ಹಾರದಲ್ಲಿ ಇರುವಂತಹ gold ನಮಗೆ ಹತ್ತು ಗ್ರಾಮ್ ಅಷ್ಟು ಇರುವಂಥದ್ದು. ಒಂದೆಳೆಯಲ್ಲಿ ನಮಗೆ ಲಾಂಗ್ ಹಾರ ಬಂದಿರುವಂಥದ್ದು ಇದು. ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಮೇಘ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು.
ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಹಾರನ ನೀವು ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ಎರಡೆಳೆಯಲ್ಲಿ ಬಂದಿರುವಂಥ ಲಾಂಗ್ ಮುತ್ತಿನ ಹಾರ. ಹಾಗೆ ಇದರಲ್ಲಿ ಕೂಡ ನಮಗೆ ಒಂದು ಎರಡು ಗ್ರಾಮು ಆರುನೂರ ಎಪ್ಪತ್ತು ಮಿಲಿಯಷ್ಟು ಇರುವಂಥದ್ದು. ಈ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯ ಮಧ್ಯ ಮಧ್ಯದಲ್ಲಿ ನಮಗೆ ನೋಡ್ಬೋದು, ದೂರ ದೂರಕ್ಕೆ ಒಂದು gold ವ್ಯಾಕ್ಸ್ ಬೀಡ್ಸ್ಗಳನ್ನ ಕೂಡ ನಮಗೆ ಅದೇ ಒಂದು ಸೈಜಲ್ಲಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಒಂದು ಸೈಡಲ್ಲಿ ನಮಗೆ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂತಹ ಪೆಂಡೆಂಟನ್ನು ಕೂಡ ನಮಗೆ ಹಾರದ ಒಂದು ಸೈಡಲ್ಲಿ ಕೂಡ ಕೊಟ್ಟಿರುವಂಥದ್ದು ನಾವಿಲ್ಲಿ ನೋಡ್ತಾ ಇರ್ಬೋದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಕೃಷ್ಣ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಈ ಒಂದು ಹಾರ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆ ಹಾರವನ್ನು ಕೂಡ ನಾನು ತುಂಬ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿಕ್ಕೆ ತುಂಬ ಈಸಿ ಆಗೋ ಹಾಗೆ ನಾನು ತೋರಿಸ್ತಾ ಇದ್ದೀನಿ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ ಹಾಗೂ ಇಯರಿಂಗ್ ಸೆಟ್ಟನ್ನು ನೀವು ನೋಡ್ತಾ ಇರ್ಬೋದು. ತುಂಬಾನೇ ಒಂದು ಗ್ರ್ಯಾಂಡ್ ಆಗಿರುವಂಥ ಈ ಒಂದು ನೆಕ್ಲೆಸ್ ಹಾಗೂ ಇಯರಿಂಗ್ ಸೆಟ್ಟನ್ನು ನಾನು ತೋರಿಸ್ತಾ ಇದ್ದೀನಿ. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆಯೇ ನೋಡ್ಬೋದು, ಒಂದು ತುಂಬ ಚೆನ್ನಾಗಿರುವಂಥ ಒಂದು ಗ್ರ್ಯಾಂಡ್ ಆಗಿ ಇರುವಂಥ ಒಂದು ಚೈನ್ ಕೂಡ ಇರುವಂಥದ್ದು. ಹಾಗೆ ಅದಕ್ಕೆ ಕೂಡ ತುಂಬ ಗ್ರ್ಯಾಂಡ್ ಆಗಿ ಬಂದಿರುವಂಥ ಪೆಂಡೆಂಟ್ ಕೂಡ ಇರುವಂಥದ್ದು. ನಿಜವಾಗ್ಲೂ ಈ ಒಂದು ನೆಕ್ಲೆಸ್ ಸೆಟ್ಟನ್ನು ಹಾಗೂ ಇಯರಿಂಗ್ಸ್ ಹಾಗೂ ನೆಕ್ಲೆಸ್ ಸೆಟ್ಟನ್ನು ನಾವು ವೇರ್ ಮಾಡಿದಾಗಂತೂ ತುಂಬಾನೇ ಒಂದು ಗ್ರ್ಯಾಂಡ್ ಆಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಈ ನೆಕ್ಲೆಸ್ ಹಾಗೂ ಇಯರಿಂಗ್ಸು ಎರಡರಿಂದ ಕೂಡ ನಮಗೆ ಇಪ್ಪತ್ತೈದು ಗ್ರಾಮಲ್ಲಿ ಆಗ್ತಾ ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ rajashree jewellery shop ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ನಿಮಗೆ ಈ ಒಂದು ಸೆಟ್ ಏನಾದರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸನ್ನು ನೀವು ನೋಡ್ತಾ ಇರ್ಬೋದು. ನಮಗೆ ಒಂದು ಗ್ರೀನ್ ಸ್ಟೋನಲ್ಲಿ ಬಂದಿರುವಂಥದ್ದು. ಹಾಗೆ ಫ್ಲವರ್ ಡಿಸೈನಲ್ಲಿ ನಮಗೆ ಈ ಒಂದು ಪೆಂಡೆಂಟ್ ರೀತಿಯಲ್ಲಿ ಕೂಡ ಬಂದಿರುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆ ಕುಚ್ಚನಾಗಿ ಕೂಡ ನಮಗೆ ಒಂದು ಗ್ರೀನ್ ಸ್ಟೋನ್, ಈ ಒಂದು ನೆಕ್ಲೆಸ್ ಅಲ್ಲಿ ನಮಗೆ ಪೂರ್ತಿಯಾಗಿ ಕೂಡ ಗ್ರೀನ್ ಸ್ಟೋನೇ ಬಂದಿರುವಂಥದ್ದು ನೋಡ್ಬೋದು. ಇದನ್ನ ನಾವು ಮಧ್ಯದಲ್ಲಿ ನಾವು ಒಂದು ಫ್ಲವರ್ ಡಿಸೈನ್ ಅಲ್ಲಿ ಏನು ನಮಗೆ ಒಂದು ಗ್ರೀನ್ ಸ್ಟೋನ್ ಅಲ್ಲೇ ಪೆಂಡೆಂಟ್ ಅನ್ನ ಕೊಟ್ಟಿದ್ದಾರೋ ಅದರಲ್ಲಿ ನಾವು ಒಂದು ಪಿಂಕ್ ಸ್ಟೋನ್ ಅಲ್ಲಿ ಮಾಡ್ಕೊಂಡು ಪೂರ್ತಿಯಾಗಿ ಕೂಡ ಗ್ರೀನ್ ಸ್ಟೋನ್ ನ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಇದು ಬ್ಯಾಕ್ ಸೈಡ್ ಅಲ್ಲಿ ಥ್ರೆಡ್ ಇರುವಂತದ್ದು. ಇದರಲ್ಲಿ ಇರುವಂತಹ gold ನಮಗೆ ಐದು ಗ್ರಾಮು ಒಂದು ಮಿಲಿಯಷ್ಟು ನಮಗೆ ಇದರಲ್ಲಿ ಇರುವಂತಹ gold. ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ MB jewellery shop ಅಲ್ಲಿ ಸಿಗ್ತಾ ಇರುವಂತದ್ದು. ಫ್ರೆಂಡ್ಸ್, ನಾನು ಶಾಪಿನ ನಂಬರ್ನ ಇಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಹವಳದ ಹಾರನ ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ನಮಗೆ ಯಾವುದೇ ಒಂದು ಪೆಂಡೆಂಟ್ನ ಅಗತ್ಯ ಇಲ್ಲ, ಯಾಕಂದರೆ gold ಮಣಿಯನ್ನೇ ನಮಗೆ ಅಷ್ಟು ಚೆನ್ನಾಗಿರುವಂಥ ಒಂದು ಡಿಸೈನಲ್ಲಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಇದನ್ನು ವೇರ್ ಮಾಡಿದಾಗೂ ಕೂಡ ನಮಗೆ ಇದರಲ್ಲಿ ತುಂಬ gold ಇದೆಯೇನೋ ಅಂತಲೇ ಅನ್ಸುತ್ತೆ. ಆದರೆ ಇದರಲ್ಲಿ ಇರುವಂತಹ gold ನಮಗೆ ಕೇವಲ ಆರು ಗ್ರಾಮು ಐವತ್ತಾರು ಮಿಲಿ ಅಷ್ಟೇ ಇರುವಂಥದ್ದು. ಹಾಗೆ ಹವಳದ ಮಣಿಯನ್ನು ಕೂಡ ತುಂಬ ಚೆನ್ನಾಗಿ ಕೂಡ ಕೊಟ್ಟಿರುವಂಥದ್ದು ನಾವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆ ಇದು ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಶ್ರೀಕೃಷ್ಣ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ವೇರ್ ಮಾಡಿದಾಗ ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಹಾಗೆ ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ನಿಮಗೆ ಈ ಒಂದು ಡಿಸೈನ್ ಏನಾದರೂ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಕಿವಿ ಓಲೆಗಳನ್ನ ನೀವು ನೋಡ್ತಾ ಇರ್ಬೋದು.
ಡೈಲಿ ಯೂಸ್ಗೆ ಈ ರೀತಿಯಾದ ಒಂದು ಇಯರಿಂಗ್ಸ್ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದರಲ್ಲಿ ನಾವು ತುಂಬ ಕಡಿಮೆ ಗ್ರಾಮಲ್ಲಿ ಮಾಡಿಸ್ಕೊಳ್ಳೋದ್ರಿಂದ ನಾವು ಎಲ್ಲ ಕಲರ್ನ ಒಂದು ಸ್ಟೋನ್ಗಳನ್ನ ಹಾಗೂ ಒಂದು ಮಣಿಗಳನ್ನ ಹಾಕಿ ಕೂಡ ನಾವು ಮಾಡಿಸಿ ಇಟ್ಕೋಬೋದು. ನಮ್ಮ ಒಂದು ಸ್ಯಾರಿಗೆ, ಡ್ರೆಸ್ಗೆ ಎಲ್ಲ, ಒಂದು ಸ್ಯಾರಿಗೆ ಅನ್ನೋದಕ್ಕಿಂತ ಡ್ರೆಸ್ಸಿಗೆ ಎಲ್ಲದಕ್ಕೂ ಕೂಡ ನಮಗೆ ಈ ರೀತಿಯಾದ ಒಂದು ಇಯರಿಂಗ್ಸ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಡೈಲಿ ಯೂಸ್ಗೆ ಕೂಡ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಇರುವಂತಹ gold ನಮಗೆ ಒಂದು ಗ್ರಾಮು ಐದು ಮಿಲಿಯಿಂದ ಒಂದು ಗ್ರಾಮು ಎಂಟು ಮಿಲಿ ಅಷ್ಟರಲ್ಲಿ ನಮಗೆ ಈ ಒಂದು ಇಯರಿಂಗ್ ಸಿಗ್ತಾ ಇರುವಂಥದ್ದು. ಯಾವುದೇ ಕಲರ್ನ ಸ್ಟೋನ್ಗಳನ್ನ ಕೂಡ ನೀವು ಹಾಕಿ ಕೂಡ ಮಾಡಿಸ್ಕೋಬಹುದು. ಹಾಗೆ ನಿಮಗೆ ಈ ಒಂದು ಇಯರಿಂಗ್ಸ್ ತುಂಬ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಕೃಷ್ಣ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ನಾನಿವತ್ತು ತೋರಿಸಿರುವಂತಹ ಇಯರಿಂಗ್ಸ್ಗಳಾಗಿರ್ಬೋದು ಅಥವಾ ನೆಕ್ಲೆಸ್ ಆಗಿರ್ಬೋದು, ಹಾರಗಳು, ಬಳೆಗಳು ಎಲ್ಲವೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಾದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ. Thank you friends.